ನೋಡಿ, ಈಗ ಇರಾನ್ ಇಸ್ರಾಯೇಲ್ ನಡುವಿನ ಸಂಘರ್ಷಕ್ಕೆ ಉತ್ತರ ಕೊರಿಯಾ ಎಂಟ್ರಿ ಕೊಟ್ಟಿದೆ. ಎಸ್ ನೋಡಿ, ಈಗ ನಾನು ಈಗಾಗಲೇ ಹೇಳ್ತಾ ಇದ್ರೆ ಮುಂದಿನ ಪರಿಣಾಮ ಏನಾಗಬಹುದು ಅಂತ ಹೇಳಿ. ಇರಾನ್ಗೆ ಪರಮಾಣು ಶಸ್ತ್ರಾಸ್ತ್ರವನ್ನ ಕೊಡಲಿಕ್ಕೆ ಕಿಮ್ ಮುಂದಾಗಿದ್ದಾನೆ. ಕಿಮ್ ಜಾಂಗ್ ಉನ್ ಶಾಂತಿ ಕಾಪಾಡಲು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇರಾನ್ ದೇಶಕ್ಕೆ ಶಸ್ತ್ರಾಸ್ತ್ರವನ್ನ ಕೊಡಲಿಕ್ಕೆ ಉತ್ತರ ಕೊರಿಯಾ ಮುಂದಾಗಿದೆ. ಇದರ ಅರ್ಥ ಇಸ್ರೇಲ್ ಇರಾನ್ ನಡುವಿನ ಸಂಘರ್ಷ ಸದ್ಯಕ್ಕೆ ನಿಲ್ಲುವಂಥದ್ದಲ್ಲ. ಅಮೆರಿಕ ದಾಳಿಯ ಬಳಿಕ ಈಗ ಉತ್ತರ ಕೊರಿಯಾ, ನಾರ್ತ್ ಕೊರಿಯಾ ಕೂಡ ಎಂಟ್ರಿ ಆಗಿದೆ. ಕಿಮ್ ಜಾಂಗ್ ಉನ್ ಇದರ ಬಗ್ಗೆ, ಕಿಮ್ ಜಾಂಗ್ ಉನ್ ಬಗ್ಗೆ ಸಾಕಷ್ಟು ವಿಚಾರಗಳು ಜೊತೆಗೆ ಸುದ್ದಿಗಳು ಕೂಡ ಹರಿದಾಡ್ತಾ ಇದ್ವು. ಆತನ ನಡೆ ಮತ್ತು ವರ್ತನೆಯ ಬಗ್ಗೆ ಸಾಕಷ್ಟು ವರದಿಗಳು ಕೂಡ ಬಂದಿರುವಂಥದ್ದು. ಬಟ್ ಈಗ ಕಿಮ್ ಜಾಂಗ್ ಉನ್ ಒಂದು ಏನ್ ಮಾಡ್ತಾ ಇದ್ದಾರೆ, ಇರಾನ್ಗೆ ಸಪೋರ್ಟಿವ್ ಆಗಿ ನಿಂತ್ಕೋತಾ ಇರುವಂಥದ್ದು. ನೋಡಿ, ಅವಶ್ಯಕತೆ ಇದ್ರೆ ಪರಮಾಣು ಶಸ್ತ್ರಾಸ್ತ್ರಗಳನ್ನ ನೀಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಅಮೆರಿಕ ವಿರುದ್ಧವಾಗಿ ಗಟ್ಟಿಯಾಗಿ ನಿಂತ್ಕೋತೀವಿ ನಾವು ಕೂಡ ಇರಾನ್ ಪರವಾಗಿ ಅಂತ ಹೇಳಿ. ಬಟ್ ಉತ್ತರ ಕೊರಿಯಾ ಗಟ್ಟಿಯಾಗಿ ನಿಂತ್ಕೊಳ್ಳುತ್ತಾ? ಕಾರಣ ಏನು ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ಅಷ್ಟೇ ಡೊನಾಲ್ಡ್ ಟ್ರಂಪ್ ಅವರು ಕಿಮ್ ಜಾಂಗ್ ಉನ್ ಅವರನ್ನ ಭೇಟಿಯಾಗಿದ್ರು. ಫಾರ್ the first time ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ರು. ಆ ಇದ್ರ ಜೊತೆಗೆ ನೋಡಿ, ಉತ್ತರ ಕೊರಿಯಾ ನಿಮಗೆ ಇರಾನ್ಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳುತ್ತೆ ಅಂತ ಹೇಳಿದ್ರೆ ಅದರ ಅರ್ಥ ಚೀನಾ ಬೆಂಬಲ ಇದೆ ಅಂತ ಹೇಳಿ. ಯಾಕೆ ಚೀನಾ ಬೆಂಬಲ ಇದೆ ಅಂತ ಹೇಳಿದ್ರೆ, ಉತ್ತರ ಕೊರಿಯಾ ಮತ್ತು ಚೀನಾ ತುಂಬಾ ಚೆನ್ನಾಗಿದೆ. ಆ ಇಬ್ಬರದ್ದು ಕೂಡ ಒಂದು ರೀತಿಯಾಗಿ ಒಂದೇ ಮೈಂಡ್ಸೆಟ್ ಇರುವಂಥದ್ದು. ಇದು ಅಲ್ಲದೆ ಇಬ್ಬರ ನಡುವೆ ವ್ಯಾಪಾರ ಸಂಬಂಧ ಚೆನ್ನಾಗಿದೆ, ಸೇನೆಯ ಸಂಬಂಧ ಕೂಡ ಚೆನ್ನಾಗಿದೆ. ಈಗ ಇರಾನ್ ಪರವಾಗಿ ಉತ್ತರ ಕೊರಿಯಾ ಬಂದಿದೆ ಅಂತ ಹೇಳಿದ್ರೆ ಪರೋಕ್ಷವಾಗಿ ಚೀನಾ ಸಪೋರ್ಟಿವ್ ಮಾಡ್ತಾ ಇರ್ಬೋದು. ಇದ ಈ ನೋಡಿ, ಈ ಬೆಂಬಲದ ಜೊತೆ ಜೊತೆಗೆ ಕಿಮ್ ಜಾಂಗ್ ಉನ್ ಒಂದು ಮಾತನ್ನ ಹೇಳಿದ್ದಾರೆ, ಪರಮಾಣು ಶಸ್ತ್ರಾಸ್ತ್ರಗಳನ್ನ ಕೊಡ್ತೀವಿ, ಪರಮಾಣು ಶಸ್ತ್ರಾಸ್ತ್ರಗಳನ್ನೇನಾದ್ರೂ ಕೊಟ್ರೆ, ಆ ಅಸ್ತ್ರಗಳೇನಾದ್ರೂ ಬಳಕೆ ಆದ್ರೆ ಇದು ಮೂರನೇ ಮಹಾಯುದ್ಧ, ಆ ರೀತಿಯಾಗಿ ಸಂದರ್ಭ ಒದಗಿ ಬರುವ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇರುವಂಥದ್ದು. ಕಾದ್ ನೋಡ್ಬೇಕಾಗಿರುವಂಥದ್ದು. ಜಸ್ಟ್ ಇನ್ನು ಈಗ ನಾರ್ತ್ ಕೊರಿಯಾ ಎಂಟ್ರಿ ಆಗಿದೆ.